Hello everyone, welcome back to the channel. This is Divya, a Ho'oponopono healer, manifestation coach, and I am a Ramdas student. This is the sixth day of the Ho'oponopono challenge. ಈ ಹಂಡ್ರೆಡ್ ಡೇಸಲ್ಲಿ ಈ ಸಿಕ್ಸ್ತ್ ಡೇ ನಿಮ್ಮ ಫಿಯರ್ನ ರಿಮೂವ್ ಮಾಡ್ತಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ರೀಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದೀರಾ that I am safe now, ನಾನು ಇವಾಗ ಸುರಕ್ಷಿತವಾಗಿದ್ದೀನಿ ಅಂತ ಹೇಳೋದಕ್ಕೆ ನೀವು ಈ ದಿನ ಇಲ್ಲಿ ಬಂದಿದ್ದೀರಾ. So are you all ready? ನಾನು ಒನ್ ಥಿಂಗ್ ಇಲ್ಲಿ ನಾನು ಮೇಯ್ನಾಗಿ ಹೇಳಬೇಕಾಗಿದೆ, ನಾನು ಯಾವುದೇ ಒಂದು ಟಾಪಿಕ್ನ ಇಲ್ಲಿ ತಗೊಬಂದಾಗ ನೀವು ಎಷ್ಟು ಕಾಮಾಗಿರೋಕ್ಕಾಗುತ್ತೋ ಅಷ್ಟು ಕಾಮಾಗಿ ಕೇಳಿಸ್ಕೊಳ್ಳಿ. Why? Because ನಾನು ಮಾತಾಡ್ತಾ ಇರೋದು ನಿಮ್ಮ ಸೋಲ್ ಜೊತೆ. When I am talking, your soul is getting evolve. ಅಂದರೆ ನಿಮ್ಮ ಸೋಲ್ಗೆ ಕೇಳಿಸ್ಕೊತಾ ಇದೆ, ಇಲ್ಲಿ ನೀವು ಕೇಳಿಸ್ಕೊತಾ ಇರಲ್ಲ. ಸೊ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಯಾವುದೇ ತರಹದ ಆ ಥರ ನಾನು ಡಿಸ್ಕಸ್ ಮಾಡುವಂತಹ ಪ್ರಾಬ್ಲಮ್ ಇದ್ದಾಗ, ನಾನು ಗೈಡ್ ಮಾಡ್ತಾ ಮೆಡಿಟೇಷನ್ ಹೇಳ್ತಾ ಇದ್ದಾಗ, ನಿಮ್ಗೆ ಗೊತ್ತಿಲ್ದಿರ ಇದ್ದಾಗೆ ನೀವು ಹೀಲ್ ಆಗ್ತಾ ಇರ್ತೀರಾ. ಸೊ ಎಷ್ಟಾಗುತ್ತೋ ಅಷ್ಟು ಕಾನ್ಷಿಯಸ್ ಆಗಿ ನನ್ನ ವಿಡಿಯೋಸ್ನ ಕೇಳಿಸ್ಕೊಳ್ಳಿ. ನೀವು ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕಾನ್ಷಿಯಸ್ ಆಗಿ ಕೇಳಿಸ್ಕೊಳ್ಳಿ. So you will get healed. ನಿಮಗೆ ಗೊತ್ತಿಲ್ದಿರ ಇದ್ದಂಗೆ ನಿಮ್ಮ ಒಳಗಡೆ ಇರುವಂತಹ ಡೇಟಾ ಹೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಕಾನ್ಷಿಯಸ್ ಆಗಿರಿ. ನಾನು ಮಾತಾಡೋ ಪ್ರತಿಯೊಂದು ಮಾತನ್ನು ನೀವು ಕೇಳಿಸ್ಕೊತಾ ಇದ್ದಾಗ, ನಾನು ಗೈಡ್ ಮಾಡ್ತಾ ಇರ್ತೀನಲ್ಲ, ಆ ಫೈವ್ ಮಿನಿಟ್ಸ್ ಮೆಡಿಟೇಷನಲ್ಲಿ ಆ ಥಾಟ್ಸ್ ನೀವು ಬಂದಾಗ, ನಾನು ಹೇಳ್ತಾ ಇರೋ ಪದಗಳನ್ನ ನೀವು ಅರ್ಥ ಮಾಡ್ಕೊತಾ ಇದ್ದಾಗ ಹೀಲ್ ಆಗ್ತೀರಾ. ನಿಮಗೆ ಗೊತ್ತಿರಲ್ಲ that you are healing ಅಂತ, ಅಷ್ಟು ಪವರ್ಫುಲ್ ಆಗಿರುತ್ತೆ. So be conscious and watch the video. ನಾನು ವಿಡಿಯೋಸ್ ಪ್ರತಿಯೊಂದು ಲಾಸ್ಟ್ ಎಂಡ್ವರೆಗೂ ನೋಡ್ತಾ ಇರಿ, ಸೊ that ಏನೋ ಒಂದು ಮೆಸೇಜ್ ಇರುತ್ತೆ. ನಮ್ಮ ಎಲ್ಲರ ಜೀವನದಲ್ಲಿ ಕೆಲವೊಂದು unsafe ಅಥವಾ ಫಿಯರ್ಫುಲ್ ಅನುಭವಗಳನ್ನ ನಾವು ಎದುರು ಎದುರಿಸಿರ್ತೀವಲ್ವಾ? childhood ಆಗಿರುವಂತಹ ಕೆಲವೊಂದು ಇನ್ಸಿಡೆಂಟ್ಸ್ ಆಗಿರ್ಬೋದು, ಈ ರಿಲೇಷನ್ಶಿಪ್ಸಲ್ಲಿ ಟ್ರಾಮಾಸ್ ಯೂ ಅನುಭವಿಸಿರ್ಬೋದು, ಇಲ್ಲ ಅಂದರೆ ಎಮೋಷ್ನಲಲ್ಲಿ ನಾವು ನಮ್ಮನ್ನ ಕೆಲವರು ನೆಗ್ಲೆಕ್ಟ್ ಮಾಡಿರ್ಬೋದು. ಇವೆಲ್ಲವೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಒಂದು ಫಿಯರ್ನ ಕೋಡಿಂಗ್ ಮಾಡಿ ಬಿಟ್ಟಿರುತ್ತೆ. ಇದೆಲ್ಲ ನಮ್ಮ childhood ಆಗಿರುವಂತಹದ್ದೆಲ್ಲವೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡಿರುತ್ತೆ, ಕೋಡಿಂಗ್ ಮಾಡ್ಕೊಬಿಟ್ಟಿರುತ್ತೆ. ಆ ಕೋಡಿಂಗಲ್ಲಿ ಏನಿದೆ, ಫಿಯರ್ ಇದೆ. ಅದೇ ನೀವು ಚಿಕ್ಕ ವಯಸ್ಸಲ್ಲಿ ಹ್ಯಾಪಿಯಾಗಿದ್ದು, ಎಲ್ಲರ ಜೊತೆನೂ ಖುಷಿಯಾಗಿದ್ದು, ನೀವು ಏನು ಬೇಕೋ ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಅಮೇಝಿಂಗ್ ಲೈಫ್ ಇದ್ದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಕೋಡ್ ಮಾಡಿರುತ್ತೆ, ಹ್ಯಾಪಿನೆಸ್ನ ಕೋಡ್ ಮಾಡಿರುತ್ತೆ. ಬಟ್ ನೀವು ಫೇಸ್ ಮಾಡಿರೋದೇನು, ಯಾವುದೋ ಒಂದು ಇನ್ಸಿಡೆಂಟ್ಸ್, ರಿಲೇಷನ್ಶಿಪ್ಸಲ್ಲಿ ಯಾವಾಗಲೂ ಜಗಳ, ಇಲ್ಲಾಂದರೆ ನಿಮ್ಮ ಪೇರೆಂಟ್ಸ್ ಜೊತೆ ಜಗಳನ ನೋಡಿರ್ತೀರಾ, ಎಮೋಷ್ನಲಿ ಯಾರಾದರೂ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರೋದನ್ನು ನೀವು ಫೇಸ್ ಮಾಡಿರ್ತೀರ. ಇದೆಲ್ಲವೂ ಏನಾಗಿರುತ್ತೆ, ಫಿಯರ್ನ ತಂದಿರುತ್ತೆ. ಆ ಚಿಕ್ಕ ಮಗು ಅದೆಲ್ಲ ನೋಡ್ತಾ ಇದ್ದಾಗ ಅದ್ರೊಳಗಡೆ ಭಯ ಬಂದಿರುತ್ತೆ. ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೋಡ್ ಆಗಿದೆ.
ಬಟ್ ಒಂದು ನಿಜ ಇಲ್ಲ, you are safe now, ನೀವು ಸುರಕ್ಷಿತರಾಗಿದ್ದೀರಾ ಅಂತ ಈ ವಾಸ್ತವವನ್ನ ನಾವು ನಮ್ಮ ಒಳಗಿನ ಇನ್ನರ್ ಚೈಲ್ಡ್ಗೆ ಹೇಳ್ಬೇಕಾಗಿದೆ. ನೀನ್ ಸೇಫ್ ಆಗಿದೆಯಾ, ನೀನ್ ಸುರಕ್ಷಿತಳು ಅಂತ ನೀನು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್, ನಿಮ್ಮ ಇನ್ನರ್ ಚೈಲ್ಡ್ಗೆ ಇವಾಗ ಗಟ್ಟಿಯಾಗಿ ಹೇಳ್ಬೇಕಾಗಿದೆ. ಇಲ್ಲ ಅಂದ್ರೆ ಅದು ನಾನು ಫಿಯರ್ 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 ಅಂತ ತುಂಬಿಕೊಂಡಿದ್ದಾಗ ನಿಮ್ಮ ಔಟ್ ಆಫ್ the world ಅಲ್ಲಿ ಫಿಯರ್ ಅನ್ನೋದು ತಂದು ಕೊಡ್ತಾ ಇದೆ. ಸೊ ಅಂತಹ ಫಿಯರ್ಗೆ ಇವಾಗ ನೀವೇನ್ ಹೇಳ್ಬೇಕು? No, you are not in fear, you are safe ಅಂತ ಹೇಳ್ಬೇಕಾಗಿದೆ. ಈ ದಿನ ನಾವು ಅಂತಹ ಫಿಯರ್ನ, ಅಂತಹ ಫಿಯರ್ ಆಗಿರುವಂತಹ ಕೋಡಿಂಗ್ನ ಈ ho'oponopono ಮೂಲಕ ಹೀಲ್ ಮಾಡೋಣ. Are you all ready? ನೀವು ಯಾವತ್ತಾದ್ರೂ ರೀಸನ್ ಗೊತ್ತಿಲ್ಲದೇನೆ ಭಯ ಪಟ್ಕೊಂಡಿದ್ದೀರಾ? ಅಥವಾ ಸಡನ್ ಆಗಿ ಆಂಗ್ಸೈಟಿ ಫೀಲ್ ಆಗಿರ್ತೀರಾ? ಇಲ್ಲಾಂದ್ರೆ ಏನೋ ಒಂದು ಭಯನ ಫೀಲ್ ಮಾಡ್ತಾ ಇರ್ತೀರಾ? ಇದು ನಿಮ್ಮ ಒಳಗಡೆ ಇರುವಂತಹ ಹಳೆಯ ನೋವುಗಳು ಇರುತ್ತಲ್ವಾ, ಎಲ್ಲ ನೆನ್ಪಿಟ್ಕೊಂಡಿರ್ತೀರಲ್ಲ ಹಳೆಯ ನೆನಪುಗಳು, ಅದಾಗಿರ್ಬೋದು. ಅದರಿಂದ ನಿಮ್ಗೆ ಈ ತರಹದ ಸಿಚುಯೇಷನ್ ನೀವು ಫೇಸ್ ಮಾಡ್ತಾ ಇರ್ತೀರಾ. ಅದು ನಿಮ್ ನಿಮ್ಮ ಒಳಗಡೆ ಇರುವಂತಹ ಇನ್ನರ್ ಚೈಲ್ಡ್ ಹೇಳ್ತಾ ಇರುತ್ತೆ, ನಾನು ಸೇಫ್ ಇಲ್ಲ, I am not safe ಅನ್ನೋ ಭಾವನೆನ ತಂದಿಟ್ಕೊಬಿಟ್ಟಿರುತ್ತೆ. ಸೊ ಅಂತಹ ಭಾವನೆಗಳಿಗೆ ನಾವೇನ್ ಮಾಡ್ಬೇಕು ಇವಾಗ? We have to light up, ನಾವು ಅದನ್ನ ಶುದ್ಧೀಕರಿಸ್ಕೋಬೇಕು. ನಾವು ಕೆಲವೊಮ್ಮೆ ಗೊತ್ತಿಲ್ದನೆ ಅನಾವಶ್ಯಕವಾಗಿ ಭಯ ಪಟ್ಕೊಂತಾ ಇರ್ತೀವಿ, ಏನೋ ಆಗ್ಬಿಟ್ಟಿದೆ ಏನೋ ಆಗ್ಬಿಟ್ಟಿದೆ ಅಂತ ನಾವು ಸ್ಟ್ರೆಸ್ ಫೀಲ್ ಆಗ್ಬಿಡ್ತೀವಿ. ಯಾಕೆ ಗೊತ್ತಾ? ನಮ್ಗೆ ಆಗಿರುವಂತಹ ಬಾಲ್ಯದ ಘಟನೆಗಳು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನೀವು ಸ್ಕೂಲ್ಗೆ ಹೋಗ್ತಾ ಇರ್ತೀರಾ, ನಿಮ್ಮ ಊರಿನ ಬಸ್ ಹತ್ತಕ್ಕೆ ಹೋಗಿ ಬೇರೆ ಬಸ್ ಹತ್ಬಿಟ್ಟಿರ್ತೀರಾ. ಆ ದಿನ ನೀವು ಎಷ್ಟು ಭಯ ಪಟ್ಟಿರ್ತೀರಾ ಬೇರೆ ಕಡೆ ಹೋದಾಗ, ನಿಮ್ಗೆ ಏನೂ ಗೊತ್ತಿರಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನೀವೆಲ್ಲೋ ಹೋಗ್ಬಿಟ್ಟಿರ್ತೀರಾ, ಎಷ್ಟು ಫಿಯರಲ್ಲಿರುತ್ತೆ. ನೀವು ಸಂತೆಗೆ ಹೋಗಿರ್ತೀರಾ ನಿಮ್ಮ ಪೇರೆಂಟ್ಸ್ ಜೊತೆ, ಸಂತೆಗೆ ಹೋದಾಗ ಮಿಸ್ ಆಗ್ಬಿಟ್ಟಿರ್ತೀರಾ. ಆ ಟೈಮಲ್ಲಿ ನಿಮ್ಗೆ ಹೇಗೆ ಅನಿಸ್ತಾ ಇರುತ್ತೆ? ಹ್ಯಾಪಿ ಆಗಿರ್ತೀರಾ? ಇಲ್ಲ ಅಲ್ವಾ? ಭಯ ಆಗ್ಬಿಟ್ಟಿರುತ್ತೆ. ಆ ಮಗು ಎಷ್ಟು ಭಯ ಪಟ್ಟಿರುತ್ತಲ್ವಾ, ಆ ಭಯ ನಿಮ್ಮ ಇನ್ನರ್ ಚೈಲ್ಡ್. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ದಿನಾನೂ ಜಗಳ ಆಡ್ತಾ ಇರ್ತೀರಾ, ಯಾವಾಗಲೂ ಅಶಾಂತಿ ನಿಮ್ಮ ಮನೆಯಲ್ಲಿ, ಕಿತ್ತಾಡೋದು, ಜಗಳ ಆಡೋದು, ಬೈಕೊಳ್ಳೋದು, ಒಬ್ರನ್ನೊಬ್ರು ಬೈಕೊಳ್ಳೋದು, ಅದೆಲ್ಲ ನಿಮ್ಮ ಮಗು ಅಬ್ಸರ್ವ್ ಮಾಡಿರುತ್ತಲ್ಲ, ಅಂತಹ ಮಗು ಇನ್ನರ್ ಚೈಲ್ಡ್ ಏನ್ ಮಾಡಿರುತ್ತೆ? ಭಯದ ವಾತಾವರಣದಲ್ಲಿರುತ್ತೆ. ಏನಾಗುತ್ತೋ ಏನಾಗುತ್ತೋ ಅಂತ ಭಯ ಪಟ್ಕೊಂಡಿರುತ್ತೆ. ಅದು ಈಗಿನ ರಿಫ್ಲೆಕ್ಷನ್. ನಾವು ಆಂಗ್ಸೈಟಿ, ಫಿಯರ್, ಏನೋ ಒಂದು ಪಟ್ಟಂತ ಇದು ಮಾಡೋದು, ಅದೆಲ್ಲವೂ ಎಲ್ಲಿಂದ ಬಂದಿದೆ? ನಿಮ್ಮ ಇನ್ನರ್ ಚೈಲ್ಡಲ್ಲಿರುವಂತಹ ಭಯ. ಅಂತಹ ಭಯನ ನಾವು ರಿಲೀಸ್ ಮಾಡ್ಕೋಬೇಕಾಗಿರೋದು ಅವಶ್ಯಕತೆ ಇದೆ. ಇದು ಪ್ರತಿಯೊಬ್ಬರ ಲೈಫಲ್ಲೂ ಇರುತ್ತೆ. ಯಾವುದೋ ಒಂದು ಘಟನೆ ನಾವು childhood ಅಲ್ಲಿ ಹೋಲ್ಡ್ ಮಾಡಿರೋದು, ಅದು ಈಗಿನ ಸಿಚುಯೇಷನ್ಸ್ಗೆ ಆಂಗ್ಸೈಟಿ ಫೇಸ್ ಮಾಡ್ತಾ ಇರ್ತೀವಿ. ಇದನ್ನ ರಿಲೀಸ್ ಮಾಡ್ಕೊಳ್ಬೇಕಾಗಿದೆ. ಸೊ ಇಂತಹದ್ದಕ್ಕೆ ಈ ದಿನ ಒಂದು ಸ್ಮಾಲ್ guided meditation ಇಂದ ನಾವು ರಿಲೀಸ್ ಮಾಡ್ಕೊಳ್ಳೋಣ. Just close your eyes, take a deep breath. ಜೋರಾಗಿ ಇನ್ಹೇಲ್ ಮಾಡಿ, ಹೋಲ್ಡ್ your breath, ನಿಧಾನವಾಗಿ ಎಕ್ಸೇಲ್ ಮಾಡಿ. ಇನ್ಹೇಲ್, Exhale, inhale, exhale. ಈಗ ನೀವು ಯಾವುದೇ ಒಂದು ನಿಮ್ಮ ಲೈಫಲ್ಲಿ ಚಿಕ್ಕ ವಯಸ್ಸಲ್ಲಿ ನಿಮಗೆ ಆ ಥಾಟ್ ನೆನಪಾಗ್ತಾ ಇದ್ದರೆ, ನೀವು ಯಾವುದೇ ಒಂದು ವಿಷಯನ ಭಯ ಪಟ್ಟಿದ್ರೆ ಚಿಕ್ಕ ವಯಸ್ಸಲ್ಲಿದ್ದಾಗ, ಆ five to seven years old ಮಗುನ ನೀವು ಹೇಗಿದ್ರು ಅದನ್ನು ನೆನಪು ಮಾಡ್ಕೊಳ್ಳಿ. ಅಂತಹ ಮಗು ಕೈ ಇಟ್ಕೊಳ್ಳಿ. ನಿಮ್ಮ ಮೈಂಡಲ್ಲಿ ಆ ಮಗುನ ಕೈ ಇಟ್ಕೊಂಡಿರೋದು ನೆನಪು ಮಾಡ್ತಾ ಇದೆಯಾ? ಆ ಮಗುಗೆ ಪ್ರೀತಿ ಕೊಡ್ತಾ ಆ ಮಗುಗೆ ಹೇಳ್ಬೇಕು ನೀವು that you are safe, you are safe ಅಂತ ಹೇಳ್ತಾ ಹೋಗಿ. ನೀನು ಹೀಲ್ ಆಗ್ತಾ ಇದೆಯಾ, ನೀನು ತುಂಬ ಖುಷಿಯಿಂದ ಇದೆಯಾ, ನೀನು ಪ್ರೀತಿಯಿಂದ ಇದೆಯಾ, you are an amazing soul, ನೀನು ಪ್ರತಿ ದಿನನೂ ಖುಷಿಯಿಂದ ಇದೆಯಾ ಅಂತ ಹೇಳ್ತಾ ಹೋಗಿ. ನೀನೀಗ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆಯಾ, ನೀನು ಭದ್ರತೆಯಿಂದ ಇದೆಯಾ, you are safe, you are healing ಅಂತ ಹೇಳಿ. ಆ ಥಾಟ್ ಬಂದಿರೋದಕ್ಕೆ ನಿಮ್ಗೆ ಯಾವುದೇ ಥಾಟ್ ಬಂದಿರ್ಬೋದು, it may be your family, ನೀವೆಲ್ಲಾದರೂ ಕಳೆದೋಗಿರ್ಬೋದು, ನಿಮ್ಮ ಟೀಚರ್ಸ್ ಬೈದಾಗ ನೀವು ಫಿಯರ್ ಪಟ್ಟಿರ್ಬೋದು. ಅಂತಹ ಥಾಟ್ಗೆ I am sorry, please forgive me, thank you, I love you ಅಂತ ಹೇಳ್ತಾ ho'oponopono ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. I am sorry, please forgive me, thank you, I love you. ನಿಮಗೂ ಈ ho'oponopono ಹೇಳ್ತಾ, ಆ ಸಿಚುಯೇಷನ್ಗೂ ho'oponopono ಹೇಳ್ತಾ ಆ ಫಿಯರ್ನ ಹೊರಗಡೆ ಹಾಕಿ. Say to that fear, you are healing. ನೀನು ಹೀಲ್ ಆಗ್ತಾ ಇದೆಯಾ, you are safe, ನಿನ್ಗೆ ಯಾವುದೇ ತರಹದ ತೊಂದರೆ ಇಲ್ಲ, you are safe, you are calm, ನೀನು ರಿಲ್ಯಾಕ್ಸ್ ಆಗ್ತಾ ಇದೆಯಾ, you are an amazing child ಅಂತ ಹೇಳಿ. We all love you ಅಂತ ಹೇಳಿ. ಸೊ that ಅದಕ್ಕೆ ನೀವು ಪ್ರೀತಿ ಕೊಡ್ತಾ ಇದ್ದೀರಾ, ಅದಕ್ಕೆ ನೀವು ಫರ್ಗ್ಯೂನೆಸ್ ಹೇಳ್ತಾ ಇದ್ದೀರಾ. ನೀನು ನನ್ನ ಜೊತೆ ಇದೆಯಾ, you are safe ಅಂತ ಹೇಳಿ. ಅದಕ್ಕೆ ಸೋಲ್ ಎಷ್ಟು ಖುಷಿಯಾಗ್ಬಿಟ್ಟಿರುತ್ತೆ. ನಿಮ್ಮ ಇನ್ನರ್ ಚೈಲ್ಡ್ ಈ ಮಾತೆಲ್ಲ ಕೇಳಿಸ್ಕೊತಾ ಇದ್ದಾಗ ಅದಕ್ಕೆ ಧೈರ್ಯ ಬರುತ್ತೆ. It feels so happy. ಈ ಪ್ರೀತಿಯ ಮಾತುಗಳು ಹೇಳ್ತಾ ಇದ್ದಾಗ, ಫರ್ಗ್ಯೂನೆಸ್ಸಲ್ಲಿದ್ದಾಗ, ಗ್ರ್ಯಾಟಿಟ್ಯೂಡ್ ಇರ್ತಾ ಇದ್ದಾಗ ಅಮೇಝಿಂಗ್ ಆಗಿ ಹೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥಾಟ್ನ ರಿಲೀಸ್ ಮಾಡ್ತಾ ಅದಕ್ಕೆ ರೀಪ್ರೋಗ್ರಾಮಿಂಗ್ ಮಾಡಿ ದಟ್ ನೀನೀಗ ಸುರಕ್ಷತೆಯಾಗಿದೆಯಾ, ನೀನು ಶಾಂತಿ ಮತ್ತು ಭದ್ರತೆಯಿಂದ ಬದುಕುತ್ತಿದ್ದೀಯಾ ಅಂತ ಹೇಳ್ತಾ ಇರಬೇಕು. ಈ ಥರ ಹೇಳ್ತಾ ಮತ್ತೆ ho'oponopono ಹೇಳ್ತಾ ನಿಮ್ಮ ಸ್ಮೈಲ್, ಬ್ಯೂಟಿಫುಲ್ ಸ್ಮೈಲಿಂದ ನಿಧಾನವಾಗಿ ಕಣ್ ತೆಗಿತಾ ಕಾಮಾಗಿ ಫೀಲ್ ಆಗಿ. Are you feeling relaxed? ನಿಮ್ಗೆಲ್ಲಾದರೂ ಒಂದು ಪೇನ್ ಥರ ಕಾಣಿಸ್ತಾ? Did you feel ಯಾವುದೇ ಒಂದು ಬಾಡಿಯಲ್ಲಿ ಏನೋ ಒಂದು ಸೆನ್ಸೇಷನ್ ಆಯಿತಾ ನಿಮಗೆ? ನಿಮ್ಗೇನಾದರೂ ಅಂತಹ ಸೆನ್ಸೇಷನ್ ಆಗಿದ್ರೆ ಅದು ಎಮೋಷ್ನಲ್ ಬ್ಲಾಕ್ ಆಗಿರುತ್ತೆ. ನಿಮ್ಮ ಬಾಡಿಯಲ್ಲಿ ನಾನು ಹೇಳ್ತಾ ಇದ್ದಾಗ ಯಾವುದೇ ಥರದ ಸೆನ್ಸೇಷನ್ ನೀವು ಫೀಲ್ ಮಾಡಿದ್ರೆ, ಪೇಯ್ನ್ ಅನಿಸಿದ್ರೆ ಅಂತಹ ಬಾಡಿಯಲ್ಲಿ ಆ ಫಿಯರ್ ಅನ್ನುವಂತಹ ಎಮೋಷನ್ ಇದೆ, ಅದನ್ನು ಹೀಲ್ ಮಾಡ್ಕೋಬೇಕಾಗಿದೆ ಅಂತಲೇ ಅರ್ಥ. ಸೊ ನಿಮ್ಗೇನಾದರೂ ಆ ಥರ ಅನಿಸಿದ್ರೆ ಮತ್ತೆ ಈ ಮೆಡಿಟೇಷನ್ನ ಒಂದ್ಸತಿ ರಿಪೀಟ್ ಮಾಡ್ತಾ ನೋಡಿ. You can heal. Thank you for showing up for your healing guys. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಬೇಕು. ನೀವು ಇಷ್ಟೊತ್ತು ಹೀಲ್ ಮಾಡ್ಕೊಂಡಿದ್ದಕ್ಕೆ I am so grateful. ನೀವು ಪ್ರೀತಿಯಿಂದ, ಶಾಂತಿಯಿಂದ, ಸುರಕ್ಷಿತವಾಗಿ ಬದುಕ್ತಾ ಇರ್ಬೋದು. How do you feel? ನಿಮ್ಗೆ ಏನು ಅನಿಸ್ತು? ಒಂದ್ಸತಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಏನು ಅನಿಸ್ತು ಅಂತ. ನೀವು ಯಾವುದೇ ತರಹದ ಫಿಯರ್ನ ಫೀಲ್ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವು ಯಾವ ತರಹದ ಫಿಯರ್ನ ಫೀಲ್ ಮಾಡಿದ್ದೀರಾ ಅಂತ. And if you like the video, ಗೊತ್ತಲ್ವಾ ಏನು ಮಾಡಬೇಕು ಅಂತ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಕಮೆಂಟ್ ಸೆಕ್ಷನಲ್ಲಿ ರೆಸ್ಪಾಂಡ್ ಮಾಡಿ, ಸೊ that ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ನನಗೆ ಅರ್ಥ ಆಗುತ್ತೆ. Thank you for watching. Have a great day.